ಇಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ. ಶ್ರೀಶೈಲಂ ವೆಜ್ ಅಂತೆ. ಸೊ ತಿನ್ಕೊಂಡು ಹೋಗ್ಬೇಕು, ಇನ್ನೂ ಒಂದು 25 ನಿಮಿಷ ಇದೆ ಅಂತೆ. ಟೀ ತಗೊಂಡಿದ್ದೀನಿ. ಏನ್ ಬೇಕನು? ದೋಸೆ ಯಾರು ನಾನಪ್ಪ ಹೇಳಿಲ್ಲಪ್ಪ, ನಾನು ಇಷ್ಟು ಹೇಳಿದ್ದೆ ತಿಂತಾ ಇದ್ದೀನಿ. ಸೊ ಗೈಸ್, ಊಟ ಎಲ್ಲ ಚೆನ್ನಾಗಿತ್ತು. ಬಿಸಿಬೇಳೆ ಭಾತ್ ಒಂದು ಚೆನ್ನಾಗಿರ್ಲಿಲ್ಲ ಅಷ್ಟೇ, ಇನ್ನೆಲ್ಲ ಚೆನ್ನಾಗೇ ಇತ್ತು. ಇಡ್ಲಿ ಓಕೆ ಓಕೆ, ಬಟ್ ಬಿಸಿಬೇಳೆ ಭಾತ್ ಏನೋ ಚೆನ್ನಾಗೇ ಇರಲಿಲ್ಲ ಅದು. ಆಮೇಲೆ ದೋಸೆ ಸಕ್ಕದಾಗಿತ್ತು. ಸೊ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ನಮ್ಮ ಶುಕಿ, ಎಲಿಫೆಂಟ್ ಮಾಡ್ಕೊಡ್ತಾಳಂತೆ ಗೈಸ್. Let's see ಯಾವ ಥರ ಮಾಡ್ತಾಳೆ. ಇವಾಗ ಕುತ್ಕೊಂಡಿದೀವಿ, ನಾವೇ ಹಾಕೋಬೇಕೋ ಏನೋ ಗೊತ್ತಿಲ್ಲ. ಏನ್ ಭಯ ಇಲ್ಲ ಗೈಸ್, ಆಕ್ಚುಲಿ ನಂಗೆ ಭಯ ಇಲ್ಲ. ರಶ್ಮಿನೇ ಡ್ರೈವರ್. ನೋಡಿ ಗೈಸ್, ಹೇರ್ ಕಟ್ ಮಾಡಿಸಿದಾಗ ಹೆಂಗಿತ್ತು, ಇವಾಗ ನೋಡಿ ಯಾವ ಥರ ಗುಜರಿ ಥರ ಕಾಣಿಸ್ತಾ ಇದೆ. Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ನಾವೆಲ್ಲ ವಂಡರ್ಲಾಗ್ ಹೋಗ್ತಾ ಇದ್ದೀವಿ. ಸೊ let's see ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಹೇಳಿ ಎಲ್ಲ ತುಂಬ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ವಿ. ನಮ್ಮ ಅಮ್ಮು ಬರ್ತಾ ಇಲ್ಲ ಎಕ್ಸಾಮು, ಆಲ್ the best, ಚೆನ್ನಾಗಿ ಬರೀ, ಎಲ್ಲ ಬರ್ಬಿಟ್ ಬಾ. ಎಲ್ಲ ಬರೀತಾಳ್ ಬಿಡು. ಎಲ್ಲ ಎತ್ಬಿಟ್ಟು ಡಿಕ್ಕಿಯಲ್ಲಿ ಹಾಕ್ಬಿಡೋದು. ಹಾಕ್ ಸರ್.
ನಿಮ್ಮ ಮಮ್ಮಿದು ಲಗೇಜ್ ಅಲ್ಲಿ ಯಾವ್ದು ಐತೆ?
ಏನಿಲ್ಲ ಬಿಡು, ನಮ್ಮ ಮಮ್ಮಿ ಬ್ಯಾಗ್ ಇಟ್ಕೊಂತ. ತೆಗಿ ಮರ ಇದು ಇಕ್ಕನು. ಏನಿದು? ಟೋಪಿ. Okay, let's go. ತಲೆ ಹೆಂಗ್ ನೋವ್ತಾ ಇದೆ ಅಂದ್ರೆ ಸಖತ್ ನೋವ್ತಾ ಇದೆ ನನ್ ತಲೆ. ಇಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋಣ ಅಂದ್ಬಿಟ್ಟು ಬಂದಿದೀವಿ. ಶ್ರೀಶೈಲಂ ವೆಜ್ ಅಂತೆ. ಸೊ ತಿನ್ಕೊಂಡು ಹೋಗ್ಬೇಕು, ಇನ್ನೂ ಒಂದು 25 ನಿಮಿಷ ಇದೆ ಅಂತೆ, ಹೋಗೋಣ. ನಮ್ಮ ಮಮ್ಮಿ ಫುಲ್ ಡ್ರೆಸ್ ಹಾಕ್ಬಿಟ್ಟು ಬಂದಿದ್ದಾರೆ. Let's go. Shuki full ಮಲ್ಕೊಂಡು ಇವಾಗ ಎದ್ದಿದ್ದಾಳೆ. ನಾನು ಶಿಸ್ತಾಗಿ ಇಡ್ಲಿ ತಗೊಂತೀನಿ, ಬೇರೆ ಏನು ಜಾಸ್ತಿ ತಿನ್ನಕ್ ಹೋಗಲ್ಲ, ಯಾಕಂದ್ರೆ ನಂಗೆ ಒಂಥರ ವಾಮಿಟ್ ಸೆನ್ಸೇಷನ್ ಆಗ್ತಾ ಇದೆ. ಏನು ಎಸಿನೂ ಹಾಕಿಲ್ಲ, ಏನೂ ಇಲ್ಲ ಗೈಸ್, ಬಟ್ ಸ್ಟಿಲ್ ಒಂಥರ ವಾಮಿಟ್ ಏ ಕಾರ್ ಬತ್ತೈತೆ, ಕಾರ್ ಬತ್ತೈತೆ, ವಾಮಿಟ್ ಬರಂಗ್ ಆಗ್ತೈತೆ. Let's go in. ಮುನ್ನ ಆಯ್ ಮಾಡೆ. ಮಸಾಲೆ ದೋಸೆ ತಗೊಂಡಿದ್ದೀನಿ, ಮಮ್ಮಿ ಏನೋ ವಡೆ ತಗೊಂಡಿದ್ದಾರೆ. ರಶು ಏನೇ ಇಡ್ಲಿ.
ಮಮ್ಮಿ ಹೊಡಿತೈತೆ ಬಂಗಾರಿ, ಉಪ್ಪೆಲ್ಲ ಹಾಕ್ಬೇಡ.
ಎಲ್ಲ ಪಲಾವ್ ಗೈಸ್, ಇಡ್ಲಿ ಇವ್ರು ಖಾಲಿ. ನಮ್ಮಮ್ಮ ಚೋಚೋ ಬಾತ್, ದೋಸಾ, ಖಾರ ಬೂಂದಿ, ಬಿಸಿಬೇಳೆ ಬಾತ್, ಇನ್ನೊಂದು ರೌಂಡ್. ಕ್ರೇಜಿ. ನನ್ನ ದೋಸೆ ಕ್ಲಿಯರ್ ಮಾಡಿ ಇನ್ನೊಂದು ಸ್ವಲ್ಪ ತಿಂತಾ ಇದ್ದೀನಿ. ಟೀ ತಗೊಂಡಿದ್ದೀನಿ. ಏನ್ ಬೇಕನು? ದೋಸೆ ಯಾರು ನಾನಪ್ಪ ಹೇಳಿಲ್ಲಪ್ಪ, ನಾನು ಇಷ್ಟು ಹೇಳಿದ್ದೆ ತಿಂತಾ ಇದ್ದೀನಿ.
ಏಯ್ ತಿನ್ನೆ.
ಸೊ ಗೈಸ್, ಊಟ ಎಲ್ಲ ಚೆನ್ನಾಗಿತ್ತು. ಬಿಸಿಬೇಳೆ ಭಾತ್ ಒಂದು ಚೆನ್ನಾಗಿರ್ಲಿಲ್ಲ ಅಷ್ಟೇ, ಇನ್ನೆಲ್ಲ ಚೆನ್ನಾಗೇ ಇತ್ತು. ಇಡ್ಲಿ ಓಕೆ ಓಕೆ, ಬಟ್ ಬಿಸಿಬೇಳೆ ಭಾತ್ ಏನೋ ಚೆನ್ನಾಗೇ ಇರಲಿಲ್ಲ ಅದು. ಆಮೇಲೆ ದೋಸೆ ಸಕ್ಕದಾಗಿತ್ತು. ಆಮೇಲೆ ಇನ್ನೇನು, ಅದೇನಮ್ಮ ನೀನು ತಗೊಂಡಿದ್ದು? ಹ್ಞೂ, ಚೋಚ ಬಾತು ಅದು ಚೆನ್ನಾಗಿತ್ತಾ? ಹ್ಞೂ, ಚೆನ್ನಾಗಿತ್ತಂತೆ ಗೈಸ್ ಅದು ಕೂಡ. ಎಲ್ಲಾನು ಚೆನ್ನಾಗಿತ್ತು, ಅದು ಒಂದೇ ಒಂದು ಚೆನ್ನಾಗಿರ್ಲಿಲ್ಲ. ಟೀನು ಚೆನ್ನಾಗಿತ್ತು, ವೆರಿ ಗುಡ್.
ಓಕೆ.
ನೀರಂತೆ ಕೊಡು ಮಮ್ಮಿ. ಹ್ಮ್ ಹ್ಮ್ ದೀಪು
ಹಿಡಿದ್ಬಾಕ.
ಈ ತರ ಆಡ್ಬೇಡ.
ಎದ್ದಿಗಿದ್ದಿ ಅಂತಾರೆ.
ಇಲ್ಲೆಲ್ಲ ಧೂಳ್ ಐತೆ.
Let's go.
ಎಕ್ಕು ನೀನೆ ಒಳಗೆ.
ಬಿಟ್ಬಿಟ್ಟತ್ತೀರಾ?
ನಿಮ್ಮ ಮಮ್ಮಿ ಫಸ್ಟ್ ಆ ಕಡೆ ಇದೆ.
ಸೊ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ ನಮ್ಮ ಶುಕಿ. ಎಲಿಫೆಂಟ್ ಮಾಡ್ಕೊಡ್ತಾಳಂತೆ ಗೈಸ್. Let's see ಯಾವ ಥರ ಮಾಡ್ತಾಳೆ. ಡೆಕತ್ಲಾನ್. ಇಂಥ ಚಿಚ್ಚಿ ಪಡೆಯಕ್ ಪುಣ್ಯ ಮಾಡಿದ್ದೆ ನೀನು.
ಮೆಟ್ರೋನಾಗ ಹೋದ್ರೆ ಬ್ರೇಕ್ಫಾಸ್ಟ್ ತಿನ್ನಕ್ಕೆಲ್ಲ ಇಲ್ಲಿ ನಿಲ್ಸೋದು.
ಆ
ಮನೆಗೆ ತಿನ್ಕೊಂಡು.
ಪುಣ್ಯ ಮಾಡಿದ್ದು ನಾನೇ.
ನೀನ್ ಪುಣ್ಯ ಮಾಡಿದ್ಯಾ?
ಪುಣ್ಯ ಮಾಡಿದ್ದು ನಾನೇ.
ಏನಕ್ಕ ಪುಣ್ಯ ಮಾಡಿರೋದು? ಆ
ಪುಣ್ಯದಿಂದ ನಂಗೆ ಕೈ ಕೈ ಸುಮ್ಮನೆಯಿಂದ ಜಾಸ್ತಿ.
ಚಿನ್ನಿ, ನಿಂಗೆ ಎಷ್ಟ್ ಜನ ಚಿಚ್ಚಿ ಇರೋದು? ಎಷ್ಟ್ ಜನ?
ದೀಪು ಚಿಚ್ಚಿ, ಚಮಚು ಚಿಚ್ಚಿ.
ನೀವು ಅಷ್ಟೇನ ಇರೋದು ನಿಂಗೆ?
ಆ ಸೂಚಿ ಚುಚ್ಚಬೇಡಿ ಡಾಕ್ಟರ್. ಡಾಕ್ಟರ್ ಹತ್ತಾಳಂತೆ ಗೈಸ್ ನಮ್ಮ ಮಗು. ಡಾಕ್ಟರ್ ಆಗಿ
ನೀವು ಅಷ್ಟೇನ ಇರೋದು ನಿಂಗೆ ಚಿಚ್ಚಿ?
ಆಯ್ತು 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 ಆಯ್ತು
ಜನರ ಸೇವೆ ಮಾಡ್ತಾಳಂತೆ. ಅಪ್ಪ ಡಾಕ್ಟರ್, ಪ್ಲೀಸ್ ಡಾಕ್ಟರ್.
ಆದ್ರೂನು ಶುಕಿ ಅವ್ರ ಮಮ್ಮಿ ಅಂತ ಟಾರ್ಚರ್ ಮಮ್ಮಿ
ಆಗೋಯ್ತು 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 ಆಗೋಯ್ತು.
ಆಗೋಯ್ತು ಆಗೋಯ್ತಂತೀಯಾ?
ಬ್ಯಾಂಡೇಜ್ ಹಾಕಿ.
ಹಾ, ವೆರಿ ಗುಡ್ ಮುನ್ನು.
ಅದೊಂದು ಚೆನ್ನಾಗಿ ಕೇಳ್ಕೊಂಡ್ ಬಂದಿಲ್ಲ ನಮ್ಮ ಮಗು.
ಏನ?
ಮಮ್ಮಿ ಟಾರ್ಚರ್ ಅಷ್ಟು.
ಹ್ಞೂ, ತಲೆ ತಿಂತಾಳೆ.
ಆಯ್ತು ಆಯ್ತು ಆಯ್ತು.
ಬಂದ್ವಿ, ರೀಚ್ ಆದ್ವಿ. Let's go. ಒಳಗಡೆ ಹೋದ್ಮೇಲೆ ಮಾಡ್ತೀನಿ.
ಸರಿ ಸರಿ ಸರಿ.
Are you excited? Are you excited?
No. ಕಿರ್ಚೋದ್ ಕೇಳಿಸ್ತಾ ಐತೆ ಎಲ್ಲಾರು.
ಎತ್ಕೊಂಬರೋಣ ಅಂತ ಬಂದ್ವಿ ಗೈಸ್. ನಮ್ಮ ಮಾವನೇ ಎತ್ಕೊಂಬರ್ತಾರೆ, ಹೋಗ್ತೀವಿ ನಾವು.
ನಾವ್ ಮೂವರ್ನ ಹಿಡ್ಕೊಬೇಕು. ದೀಪು, ಒಂದ್ ನಿಮಿಷ ಸ್ಟಾಪ್ ಮಾಡು.
ಸ್ಟಾಪ್ ಮಾಡು. ನಾವಿಲ್ಲೊಂದಷ್ಟು ಫೋಟೋಸ್ ಇಟ್ಕೊಂಡ್ವಿ, ಇವರಿಬ್ರು ಕೂಡ ಇಟ್ಕೊಂಡ್ರು. ವಿಡಿಯೋಸ್ ಫೋಟೋಸ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಮಮ್ಮಿ ಪಾಪ ಅಲ್ಲೇ ನಿಂತಿದ್ದಾರೆ. ಮಾ ಬಾ ಮಾ, ನಿಂದು ಫೋಟೋ ಹಿಡಿತೀನಿ. ಶುಕಿ ಬಾಯ್ಲೆ. ಅಲ್ಲಿ ನೋಡ್ತಾ ಇದ್ದಾಳೆ, ಇಲ್ಲಿ ನೋಡ್ತಾಳೆ ನೋಡ್ತಾಳೆ ಕೊಡ್ತಾಳೆ ನೋಡಿ ಗೈಸ್ ಇಲ್ಲಿ. ಅಯ್ಯೋಪ್ಪ, ಈ ತರದೆಲ್ಲ ಆಡಕ್ ನಿಜವಾಗ್ಲೂ ಭಯ ಗೈಸ್ ನಂಗೆ. ಸಖತ್ ಭಯ ಆಗುತ್ತೆ ಅಂದ್ರೆ ಅಷ್ಟಿಷ್ಟಲ್ಲ, ತುಂಬಾ ಭಯ ಆಗುತ್ತೆ. ಮಾ ಬಾಮ, ಇಲ್ಲಿ ಫೋಟೋ ಹಿಡಿತೀರಿ? ಚೆನ್ನಾಗ್ ಬೀಳ್ತೈತಿ ಇಲ್ಲಿ.
ನಂಗೆ ಕಲ್ಲಿಡಿ ಬಾ.
ಏ ಏನ್ ವಂಡ್ರಲ್ಲ ಹತ್ರ ರಶು, ಆ ವುಡ್ ಹತ್ರನೂ ಚೆನ್ನಾಗಿರ್ತೈತಿ ನೋಡಿ. ಬ್ಯಾಗ್ ಕೊಡಮ್ಮ. ಏನಮ್ಮ ಹಿಂಗ ಹಾಕೊಂಡಿದೀಯ ಬ್ಯಾಗ್ಗಳನ್ನ?
ಕತ್ತದ.
ಏನ್ ಇಲ್ಲೆಲ್ಲ ಗಾಡಿಗಳೇನ್ ಬರಲ್ಲ, ಸುಮ್ನೆ ಇರಮ್ಮ. ಚೆನ್ನಾಗಿದೆ ಅಂದ್ರೆ ಗೈಸ್, really beautiful.
ಕೊಡೆ. ಕುಡಿತದ.
Tickets tickets.
ನಮ್ ಕಂಫರ್ಟ್. ಇವಾಗ ಕುತ್ಕೊಂಡಿದೀವಿ, ನಾವೇ ಹಾಕೋಬೇಕೋ ಏನೋ ಗೊತ್ತಿಲ್ಲ.
ಇದು ಲಾಕಲ್ಲೇ
ಲಾಕ್ ಇಲ್ಲಿ
ಎತ್ಕೊಡ್ರಿ ಅದು ಲಾಕು. ಅನ್ಸ್ತಾ ಇಲ್ಲ.
ಸರ್, ಇದು ಲಾಕ್ ಎತ್ಕೊಡಿ ಸರ್. ಏನು ಬೈಕ್ಸ್ತಾಳ.
ಅನ್ಸ್ತಾ ಇಲ್ಲ.
ಸಕ್ಕದಾಗಿತ್ತು, ಸೂಪರ್ ಆಗಿತ್ತು. ಇವಾಗ ಇದಕ್ಕೆ ಹೋಗ್ತಾ ಇದೀವಿ ನಾವು.
Are you excited?
Excited.
ಎಕ್ಸೈಟೆಡಾ? Let's go guys. ಇವಾಗ ಹತ್ತಿದೀವಿ.
Silent ಆಗ್ಲಾ ಅವಳು?
ಸಾಕು.
ಅಲ್ಲೇ ಅವಳೆ ನೋಡ ಅಂಗಡಿ ಹತ್ರ.
ನಡಕ್ಲೈತ್ ಕೈ.
ನಂಗೇನ್ ಭಯ ಆಗ್ತಾ ಇಲ್ಲ ಗೈಸ್. ಎಲ್ಲ ನೋಡ್ಕೊಂಡು ನಂಗೆ ಭಯ ಆಗಿಲ್ಲ, ಭಯ ಆಯ್ತು ನನ್ಕ ತಾನೇ. ಭಯ
ಬರ್ರಿ ಅಂದ್ರೆ ಬರ್ತಾ ಇಲ್ಲ. ನಾವ್ ಇಷ್ಟ್ ಜನ ಕುತ್ಕೊಂಡು. ಅಯ್ಯೋ ಗಾನು ಕೂದಲ್ ನೋಡು, ಹಿಂಗೆಲ್ಲ ಬಂದ್ಬಿಟ್ಟೈತೆ, ಎದ್ದು ಬಿಟ್ಟೈತೆ.
ಭಯ ಆಯ್ತಾಯ್ತಾ? ಹಾ, ಭಯ ಆಯ್ತಾ? ನಾನು ಜಾಸ್ತಿ ಭಯ ಆಗ್ತೈತೆ.
ನೋಡ್ಸ್ತಾ ಇದೀನಿ ಗೈಸ್ ನಾನು. ಮಮ್ಮಿ ನೋಡಿ guys. ಚುಕ್ಕಿ ಚುಕ್ಕಿ ನೋಡು. ಓಡ್ತಾರ ಓಡ್. ನಮ್ಮ ಮಮ್ಮಿ. Go, go, go. ಅಲ್ಲೇ ಚುಕ್ಕಿರ್ತಾಳೆ. ಯಾವ ಗೇಮ್ ಆಡ್ತೀರಿ? ಬೇಡ ಅನ್ಬಿಟ್ಟು ಈ ಗೇಮ್ ಆಡಕ್ ಹೋಗೋರೆ ಗೈಸ್ ಇವ್ರು. ಚೆನ್ನಾಗಿಲ್ಲ ಇದು. ಇವಾಗ ನಾವು ಗೋಸ್ಟ್, ಅಯ್ಯೋ ಏನ್ ಹಿಂಗ್ ಕಾಣಿಸ್ತಿದೆ, ಗೋಸ್ಟ್ ಹೌಸ್ಗೆ ಹೋಗ್ತಾ ಇದ್ದೀನಿ. ಡೇಂಜರ್ ಡೇಂಜರ್. ಫಸ್ಟ್ ಹೌಸ್ಗೆ ಹೋಗ್ತಾ ಇದಾವೆ, ಹೋಗೋಣ.
ಇರತ್ ಇರತ್ ಓಪನ್ ಆಗಿದೆ.
ಬ್ಯಾಟ್ ಬ್ಯಾಟ್ ನೋಡಿ ಗಾಯ್ಸ್. ದೇವಾ, ಭಯ ಆಗ್ತೈತಿ. Oh my God. Full ಆಡ್ತಾ ಇದೀವಿ ಇವಾಗ. ಏನ್ ಭಯ ಇಲ್ಲ ಗೈಸ್, ಆಕ್ಚುಲಿ ನಂಗೆ ಭಯ ಇಲ್ಲ. ರಶ್ಮಿನೇ ಡ್ರೈವರ್. ಊಟ ಮಾಡೋಣ ಅಂದ್ಬಿಟ್ಟು ಬಂದಿದೀವಿ. I'm so hungry. ಏ, ಅದು ಆಡ್ಬೇಕಾಗಿತ್ತು ಆಕ್ಚುಲಿ.
ಕ್ಯಾಂಡಿ ತಗೊಂಡ್ಬರ್ತಿದ್ದೀನಿ ಗೈಸ್.
ಗೈಸ್, ನಾವು ಅದು ಆಡಿಲ್ಲ. ಒಂದ್ ಸ್ವಲ್ಪ ತಿರ್ಗ್ಸೋದು ಎಲ್ಲ ಗೇಮ್ಸ್ ಆಡಿಲ್ಲ ನಾವು. ಫುಲ್ಲು ನೋಡಕ್ಕೆ ಭಯ ಇತ್ತು, ಬೇಡ ಅನ್ಬಿಟ್ಟು. ಊಟ ಊಟ ಊಟ, let's have ಊಟ. ಹೆಂಗಿದೆಯೋ ಏನೋ ಗೊತ್ತಿಲ್ಲ. ಸಖತ್ತಾಗಿ ಆಡಿದ್ವಿ. ಇವಾಗ ವೇವ್ ಸ್ಟಾರ್ಟ್ ಆಗಿದೆ, ವೇವ್ ಪೂಲ್ಗೆ ಹೋಗೋಣ ಅನ್ಬಿಟ್ಟು. ಹ್ಞೂ, ಶುರು ಹೋಗ, ಚಲೋ ಬೇಗ ಬಾ ಮಾ. Place is awesome.
ಎಂಜಾಯ್ ಮಾಡ್ಬೇಕಷ್ಟೇ ಗೈಸ್. ನಾವು ವೇವ್ ಸ್ಟಾರ್ಟ್ ಆಗಿದೆ, ಹೋಗ್ಬೇಕು ನಾನು. ನಮ್ಮ ಮಮ್ಮಿ ವಾಶ್ರೂಮ್ಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ವೇಟ್ ಮಾಡ್ತಾ. ಗಾನವಿ ಎಲ್ಲ ಹೋಗಿದ್ದಾರೆ, ನಾ ಒಬ್ಳೇ ಇಲ್ಲಿದ್ದೀನಿ. ಎಲ್ಲ ಆಡೋಕ್ಕೆ ಆಗಿಲ್ಲ ಗೈಸ್. ಇದಾಡಿದ್ವಿ, ಇವಾಗ ಇದೊಂದು ಬಾಕಿ ಇದೆ. ಇದು ಒಂದು ಅವರ್ ಆಡ್ಬೇಕು ನಾವು ಚೆನ್ನಾಗಿ. ಥರ್ಡ್ ಟೈಮ್ ಬಂದಿರೋದು ವಂಡರ್ಲಾಗೆ. ಅವಾಗ 2 ಸರಿ ಬಂದಿದ್ರಿ, ಅವಾಗೆಲ್ಲ ಚಿಕ್ಕವರು. ಅದಾದ್ಮೇಲೆ ಇವಾಗ ಫಸ್ಟ್ ಟೈಮ್ ಬಂದಿರೋದು, ಅಂದರೆ ಥರ್ಡ್ ಟೈಮ್ ಇದು. ಅವಾಗೆಲ್ಲ ಆಟ ಆಡೋಕ್ಕೆ ಬಿಟ್ಟಿಲ್ಲ ಗೈಸ್ ನಮ್ಮನ್ನ ಚೆನ್ನಾಗಿ, ಯಾಕಂದ್ರೆ ಇನ್ನೂ ಚಿಕ್ಕವರಿದ್ರಲ್ವಾ, ಆಟ ಆಡೋಕೆ ಬಿಟ್ಟಿಲ್ಲ. ಸೊ ಗೈಸ್, ಎಲ್ಲ ಗೇಮ್ಸ್ ಆಡಿದಾಯ್ತು, ಸಕ್ಕದಾಗಿತ್ತು, ಆ್ಯಕ್ಚುಲಿ ಸಕ್ಕದಾಗಿತ್ತು, ಚೆನ್ನಾಗಿತ್ತು. ನಮ್ಮ ಮಮ್ಮಿ ಒಂದ್ ಗೇಮು ಆಡಿಲ್ಲ ಗೈಸ್, ಒಂದೇ ಒಂದ್ ಆಡಿದ್ರು ಅಷ್ಟೇ. ನನ್ನ ತಲೆನೂ ಆರೋಗ್ಬಿಡ್ತು. ಕಾರಲ್ಲಿ ಹೋಗೋಷ್ಟರಲ್ಲಿ ಫುಲ್ ಆರೋತಿತ್ತು.
ಕರ್ಕೊಂಡು ಬರಕ್ ಬಂದ.
ಗೈಸ್, ಎಲ್ಲ ಆಡಿದ್ದಾಯ್ತು, ರೆಡಿ ಕೂಡ ಆಗಿದ್ದಾಯ್ತು. ನಾವಿವಾಗ ಜಸ್ಟ್ ಲಿಪ್ ಬಾಮ್ ಹಾಕೊಂಡಿದೀವಿ ಅಷ್ಟೇ. Let's go. ಇಲ್ಲಿ ಇವಾಗ ಎಲ್ಲ ಮುಗೀತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನ ಮಾಡಿದ್ರೆ ಮಾಡ್ಬೋದಾಯಿತು. ಸದ್ಯಕ್ಕೆ ಸಾಕು. It was a nice experience. Done. ಮುಗೀತು. Let's go, let's go. ನೋಡಿ ಗೈಸ್, ಹೇರ್ ಕಟ್ ಮಾಡಿಸಿದಾಗ ಹೆಂಗಿತ್ತು, ಇವಾಗ ನೋಡಿ ಯಾವ ಥರ ಗುಜರಿ ಥರ ಕಾಣಿಸ್ತಾ ಇದೆ. Wonderla, thank you for memories. ನಾವು ಬಂದಾಗ ಏನು ಬಟ್ಟೆ ಹಾಕೊಂಡಿದ್ವಿ ಅದನ್ನೇ ಹಾಕೊಂಡಿದ್ವಿ, ಯಾಕಂದರೆ ತುಂಬ ರಿಸ್ಕ್ ಬೇಡ ಅಂದ್ಬಿಟ್ಟು. ಸೊ ನಮ್ಮ ಮಮ್ಮಿಗೆ ಇಲ್ಲಿ ಏನು ಇಷ್ಟ ಆಗಲಿಲ್ಲಂತೆ. ಕಾಫಿ ಟೀ ಕುಡಿಯೋಣಾದ್ರೆ ಬೇಡ, ಚೆನ್ನಾಗಿಲ್ಲ. ಅವಾಗ ಇಸ್ಕೊಂಡು ಕುಡ್ದವ್ರು ಅವರೆಲ್ಲ, ನಾವೇನು ಕುಡ್ದೇ ಇಲ್ಲ.
ಇರ್ಲಿ, ಪರವಾಗಿಲ್ಲ, ಇರ್ಲಿ.
ಊಟ ತಿಂದಿದ್ದು ಬಿರಿಯಾನಿ, ಕಬಾಬ್, ಮೊಸರು ಬಜ್ಜಿ, ಕೋಕ್ ಇದೆಲ್ಲ ತಿಂದ್ವಿ. It was a great experience.
ಸಿಕ್ಕಲ್ಲ ಇದ್ರೊಳಗಡೆ.
ಇಲ್ಲಿ ಫೋಟೋ ಹಿಡಿಬೇಕಮ್ಮ ನಿಂಕ? ಏ ರಶು, ಇಲ್ಲಿ ಫೋಟೋ ಹಿಡಿದ್ರೆ ಚೆನ್ನಾಗಿರ್ತಿತ್ತು ನೋಡಿ. ಇವಾಗ ಏನಾದರೂ ಒಂದು ಸ್ವಲ್ಪ ತಿಂದ್ಬಿಟ್ಟು ಹೋಗ್ಬೇಕು ಬಸ್. ತಿಂದಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಒಳ್ಳೆ ಕಾಫಿ ಕುಡಿಬೇಕು. ಹೆಂಗಾಗಿದ್ದೀನಿ ನೋಡಿ ನಾನು, ಹುಚ್ಚಿ ಥರ.
7 o'clock ಆಗುತ್ತೆ, 6 o'clock ಎಲ್ಲಿ ಬಿಡೋದು? 1 ಅವರ್ ಆಗುತ್ತೆ ಮೆಜೆಸ್ಟಿಕ್ ಹೋಗೋದು.
ಹುಚ್ಚಿ ಛೀ ಕಿಚ್ಚಿ ಥರ. ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಗೈಸ್ ಅಲ್ಲಿ ಬ್ಯಾಕ್. ಜಡೆ ಒಂದು 10 ನಿಮಿಷದಿಂದ ಆಗ್ತಾಳೆ. ಕಾರ್ ಬಂದಿದೆ, ಹೋಗೋಣ.
ಫಸ್ಟ್ ಕಾಫಿ ಟೀ ಟೀ ಏನಾದ್ರು ಕುಡಿಬೇಕು ತರ ಹೊಡೆದೋದೆ.
Let's go.
Hello ಚಿಕ್ಕಿ ಮಿಲ್ಕಿ. ಮೂತಿ ನೋಡ ಹೆಂಗ್ ಮಾಡ್ತದೆ.
ಇರೋ, ನಾನು ಹಿಡಿತೀನಿ.
ಮನೆಗೆ ಬಂದ್ವಿ, ತುಂಬಾ ಟಯರ್ಡ್ ಆಗೋಗಿದೆ, ಫುಲ್ ಸುಸ್ತಂದರೆ ಸುಸ್ತು. ಬಂದ್ವಿ, ತಲೆ ಎಲ್ಲ ನೋತೈತಾ, ಊಟ ಮಾಡಿದ್ವಿ, ಎಣ್ಣೆ ಇಟ್ಕೊಂಡು ತಲೆಗೆ. ಇವಾಗ ಮಲ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಜ್ಜಿ ಬೇರೆ ಬಂದಿದ್ದಾರೆ. ಬೆಳಗ್ಗೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಮತ್ತು ವಾಣಿಯವ್ರ ಮನೆ ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕು. ತುಂಬ ಕೆಲಸಗಳಿವೆ. ಸೊ let's see ಏನೇನು ಮಾಡ್ತೀನಿ ಅಂತೇಳಿ. ನನ್ನ ಜಡೆ ನೋಡಿ ಗೈಸ್ ಹೆಂಗಿದೆ, ಜಡೆ ಹೆಂಗಾಗಿದೆ ಅಂತೇಳಿ. ಸೊ ಬೆಳಗ್ಗೆ ಸಾಕಷ್ಟು ಕೆಲಸ ಇದೆ, ಹಿಂಗೆ ಹೋಗ್ಬಿಟ್ಟು ಬರ್ತೀನಿ. ವಾಣಿಯವ್ರ ಮನೆ ಇಲ್ಲೇ ಇರೋದಲ್ಲ. ಅವಳಿಗೆ ಹೇರ್ ಸ್ಟೈಲ್ ಬೇಕಂತೆ, ಮೇಕಪ್ ಬೇಕಂತೆ, ಮಾಡಿಬಿಟ್ಟು ಬಂದು ಆಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದು ತಿರ್ಗಾ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಮುಂಚೆ ಒಂದ್ಸರಿ ವಾಣಿಯವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಲೆಟ್ಸ್ ಏನು ಮಾಡ್ತೀನಿ, ಏನು ಮಾಡೋದು ಗೊತ್ತಿಲ್ಲ. ಆದರೆ ಹೋಗ್ಬಿಟ್ಟು ಬರ್ತೀನಿ. ಇಲ್ಲ ಅಂತಂದರೆ ಮನೀಷಾ ಮಧ್ಯಾಹ್ನ ಬರ್ತಾಳಂತೆ, ಮಧ್ಯಾಹ್ನನೋ ಸಾಯಂಕಾಲನೋ ಅಂದು. ಸೊ ಅಷ್ಟರಲ್ಲಿ ನಾನು ಕೂಡ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿರ್ತೀನಿ. ಒಂದೇ ಸರಿ ಹೋಗೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾಗೋಯ್ತು ನಾವಿಬ್ಬರು ಮಾತಾಡಿ ಸಿಕ್ಕಿ ಎಲ್ಲ. ನಾನು ಮನೀಷಾ, ನಾವು ಮೂವರು, ನಾನು ವಾಣಿ ಸಿಗ್ತಾ ಇರ್ತೀವಿ, ಒಂದೇ ರೋಡ್ ಅಲ್ವಾ ನಮ್ಮದು, ಸಿಗ್ತಾ ಇರ್ತೀವಿ. ಸೊ ಮನೀಷಾ ಸಿಕ್ಕಿ ತುಂಬ ದಿನಗಳೇ ಆಗೋಯ್ತು, ಒಂದು 5-6 ಮಂತ್ಸ್ ಆಯಿತು. ಸೊ ಎಲ್ಲರೂ ಏನು ಅನ್ಕೊಂಬಿಟ್ಟಿದ್ದಾರೆ, ನಾವು ಜಗಳ ಆಡ್ಬಿಟ್ಟಿದ್ದೀರಿ ಅಂದ್ಕೊಂಡಿದ್ದಾರೆ. ಇಲ್ಲ, ಮಾತಾಡ್ತಾ ಇದ್ದೀವಿ ನಾವು, ಬಟ್ ಫುಲ್ ಬ್ಯುಸಿ ಬ್ಯುಸಿ ಎಲ್ಲರೂ, ಹಂಗಾಗಿ ಸಿಗೋಕ್ಕಾಗಿಲ್ಲ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night.